ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. biggboss ವಿನ್ನರು ಕಾರ್ತಿಕ್ ಮಹೇಶ್ ಅವ್ರದ್ದು ಹುಟ್ಟುಹಬ್ಬ ಅಲ್ಲ, ನನಗೆ ಕರೆದಿದ್ರು, ಆನಂದ್ ಅನ್ನೋರು ಕರೆದಿದ್ರು. ಅವರೇ ಮಾಡ್ತಾ ಇರೋದು ಇದು ಮುಂದೆ ನಿಂತು. ಹಾಗಾಗಿ ಅಲ್ಲಿಗೆ ಬಂದಿದ್ದೆ. ಮುಂದೆ ಬನ್ನಿ, ಕೇಕ್ ಹೇಗೆ ಕಟ್ ಮಾಡ್ತಾರೆ ಏನು ನೋಡಿ.
ಬಾ ವಿಜಯಣ್ಣ, ಈ ಕಡೆ ಬಾ.
ಫೋನ್ ಕೊಟ್ನಾ?
ಮ್ಯಾಚ್ ಬಾಕ್ಸ್ ಕೊಡ್ರು.
Birthday to you, King.
Karthik ಅಣ್ಣಂಗೆ.
ಅದು ಮುಚ್ಚೆ
ಅಂಬಿ.
ಫೇಸ್ ಕಟ್ ಆಗ್ತಾ ಇದೆ ನಿಂದು.
ಅಪ್ಪ, ನಂಗೆ ತಿನ್ಸ್ಬೇಡ್ರಿ ಕಣ್ರಿ.
ಹಾಂ, ಸ್ವಲ್ಪ ಬೇಡ.
ಚಿಕ್ಕ ಚಿಕ್ಕದಾಗಿ ಮಾಡ್ಬಿಡೋದು ಹೆಂಗ?
ನಾನೇ ತಿನ್ಸ್ಬೋದು. ಈ ಸರ್ ಒಂಚೂರು ತಲೆ.
Thank you, thank you so much ಎಲ್ಲರಿಗೂ.
ಅಣ್ಣ ಫೋಟೋ ಎಲ್ಲರೂ.
ಅಪ್ಪ, ನಂಗೆ ತಿನ್ಸೋಗ್ಬಿಡಿ ಅಷ್ಟೇ.
ಆನಂದಣ್ಣ.
ಹಿಂದೆ ಹಿಂದೆ ಹಿಂದೆ.
ಬ್ರೋ, ಈ ಕಡೆ ತಿರುಗ್ ಬ್ರೋ, ಆ ಕಡೆ ತಿರುಗ್, ಈ ಕಡೆ ತಿರುಗ್, ಈ ಕಡೆ ತಿರುಗ್. ಅಮ್ಮಿ ಉದ್ದು ತಗೋ ಪೋರ್ಟ್ರೇಟು.
ಫೋಟೋ.
ನಾ ಒಂದೇ ನಿಮಿಷ.
ಮಾಡ್ತಾ ಇದ್ದೀನಿ ಬ್ರೋ.
ಫೋಟೋ ತೆಗ್ದಾ?
ಸೂಪರ್ ಮಂಜು.
Happy birthday, happy birthday, happy birthday, king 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 ನಮ್ಮ ಕಾರ್ತಿಕಣ್ಣ.
ನಾನು ಆಮೇಲೆ ಎಡಿಟ್ ಮಾಡಿ ಕ್ಲೀನಾಗಿ ಬರ್ತೀನಿ. ಹಿಂಗೆ ಮಾಡಿ.
ಅಮ್ಮ ಬನ್ನಿ.
ಹಾಂ, ಬಂದೆಪ್ಪ.
ನಾನು ಡೈಲಾಗ್ ಬರ್ದಿತ್ತಲ್ಲ, ಹಿಡ್ದಿಲ್ಲ.
ಹಲೋ.
ಏ, ಹಿಡ್ದಿದ್ದೀನಿ ನೋಡು ಬ್ರೋ.
ಹಲೋ. ಹಾಂ.
ಅದು ನೀನು ಫೋಟೋ ತೆಗಿ ಫೋಟೋ ತೆಗಿ ಅಂತ ನೋಡು, ಬರುತ್ತೆ.
ಹೇಳೋ. ಇಲ್ಲೇ ಅವ್ರೆ ಕಣೋ. ಬ್ರೋ, ಒಂದು ಸ್ವಲ್ಪ ಹಿಂದೆ ಬನ್ನಿ ಬ್ರೋ. ಬ್ರೋ, ಮುಖಕ್ಕೆ ಏಟ್ ಮಾಡ್ಕೊಬಿಟ್ಟಿದ್ದೀರಾ, ರಕ್ತ ಎಲ್ಲ ಬರ್ತೈತೆ.
ಇಲ್ಲ ಬಂದಾಗ ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡ್ಬೇಕು.
ಹಲೋ.
ನಾಳೆ ಬಂದು ಬರ.
ಹೇಳೋ. ಗೊತ್ತಿಲ್ಲ ಕಣೋ ಇನ್ನೂ.
ಬಾ ಸುಮನ್. ಏ ಆಯ್ತು ಬಾ.
ಹ್ಞೂ, 5 ಗಂಟೆ ಆಗಲ್ಲ, ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇ ಮುಗೀತು.
ಏ ಬಾಯ್ಲೆ ಬಾಯ್ಲೆ.
ನಾನು ಕಳ್ಸ್ಕೊಡ್ತೀನಿ, ಏರ್ ಡ್ರಾಪ್ ಮಾಡ್ತೀನಿ.
ಹ್ಞೂ ಹ್ಞೂ ಸಿಗ್ತಾರೆ, ಬಟ್
ಏ ಬಿಡ ಅಮ್ಮ.
ಇರ್ಲಿ ಇರ್ಲಿ.
ಡೌಟು.
ದರ್ಶನ್.
ಹ್ಞೂ.
ಬಾ ಸುಮನ್ ಹಿಂಗೆ.
ಹಾಂ, ಡನ್.
ಏ, ಅವ್ನು ಬಂದಿದ್ನಲ್ಲ, ನೀನ ಯಾರೋ ಅವನು?
ಇಲ್ಲ ನೋಡು.
ಅಲ್ಲೂ ಮುಟ್ಕೊಡ್ಬೇಕು.
ಇರು, ಕೊಟ್ಟೆ.
ಇಲ್ಲ, ನಿನ್ ಜೊತೆ ಬಂದಿರೋದಾ?
ಓಕೆ.
ಬ್ರೋ.
ಎಲ್ಲರಿಗೂ ತಿನ್ಸ್ಬೇಕಾ?
ಸರಿ, ಮಾಡಿಸ್ತೀನಿ ಕೇಕ್ ತಿನ್ನಿಸ್ತಾವನು.
ಖಾಲಿ ಆಗ್ಬೇಕಲ್ಲ.
ಹ್ಞೂ, ಸರಿ.
ಕೊಡು, ಫೋಟೋ ಹೊಡೆದಿ.
ತಿನ್ಸೋದೇನಿಲ್ಲ, ಬರ ಕೊಡ ಯಾರಿಗಾರು.
ಬ್ರೋ, ಹೋಗ್ ಬ್ರೋ, ನಾನು ಹಿಡಿತೀನಿ.
ತಗೋ.
ಟಿಶ್ಯೂ ಏನಾರು ಕೊಡು.
ಹಾಂ.
ಮನೆ ಟಿಶ್ಯೂ ಇಸ್ಕೊ ಒಂಚೂರು.
ಹಂಗೆ ಟಿಶ್ಯೂ ಇಸ್ಕೊಂಡು ಮೇಲೆ ಇದೆ
ಓಡು ವಿನಯ್. ಆನ್ ಮಾಡಿ, ಯಾರು ಮೊಬೈಲ್ ಹಾಕ್ಬಿಟ್ಟು. ಹಾಂ,
ವಿಡಿಯೋನ
ತಗೋ ನೀನು. ಹಲೋ.
ನೋಡಿ.
ಆಯ್ತಾ?
ಬಾ ನೀನು ಅಂತ ಕೊಡ್ತೀನಿ.
ಹಂಗೆ.
ನೋಡಿ ಅಣ್ಣ.
ಲವ್.
ಆಯ್ತು ಅಣ್ಣ.
ಅಂಬಿ. ಅಮ್ಮ ಬನ್ನಿ.
ಮೇಡಮ್ ಬೇಡಿ, ತಿಂದ್ಬಿಡೆ ಸರ್.
ಇಷ್ಟೇ.
ಈಗ ಒಂಚೂರಪ್ಪ.
ಇಷ್ಟೇ ಇಷ್ಟೇ ಕಡಿಮೆ ಆಯ್ತಾ? ಇಲ್ಲಿ ತೆಗೆದು ನೀರು ನೀರು.
ನಿಮಗೆ ಎಲ್ಲ ಯಶಸ್ಸಿಗ್ಲಿ, 100 ವರ್ಷ ಆಯುಸ್ಸು ಆರೋಗ್ಯ ಕೊಡಲಿ, ನಿಮ್ಮ ಕೆಲಸದಲ್ಲೆಲ್ಲ ಯಶಸ್ಸಿಗ್ಲಪ್ಪ. ನಮ್ಮ ಆನಂದದಿಂದ ನಿಮ್ಮನ್ನ ನೋಡೋ ಭೇಟಿ ಸಿಕ್ತು ನನಗೆ. Thank you Ananth. ಬಾ ಅನಂತ್. ಹ್ಞೂ,
ತೊಗೊಳ್ಳಿ, ನೀವು ತಗೊಳ್ಳಿ.
Thanks ಅಪ್ಪ.
ಅಮ್ಮ, ಇಲ್ಲಿ ನೋಡಿ. ಹೌದಾ? ನಿಂತ್ಕೊಳ್ಳಿ ಅಣ್ಣ, ಒಂದು ನಿಮಿಷ. ಹ್ಞೂ.
ಹ್ಞೂ.
ಇದು
ಕಟ್ ಮಾಡಲಾ?
Thanks ಅಪ್ಪ. ಕ್ಲೀನಾಗಿ ಬಂತಾ?
ಎಲ್ಲ ಇಟ್ಟಿದ್ದೀವಿ.
ಸೆಲ್ಫಿ ಹೊಡ್ಕೊಂತೀಯಾ? ಹಾಂ.
I love you ಅಂತ ಅನ್ನಿ ಅಣ್ಣ. I love you ಅಂತ ಅವ್ರಿಗೆ ಹೇಳ್ಬೇಕಾ? I love you, I love you.
ನಮ್ಮ ಅಜ್ಜ ನೋಡಿ.
ಎಷ್ಟು ಹಿಡ್ಕೊಂತಾರೆ ಸಾಹೇಬ್ರು.